ನಿಮ್ಗೆ ಹೇಳ್ದಾಗೆ ಇಷ್ಟು ಲೆಟರ್ಸು ಗೌರ್ಮೆಂಟ್ ಆಫ್ ಇಂಡಿಯಾದು ಅಫಿಷಿಯಲ್ ಲೆಟರ್ಸ್ ಇವೆಲ್ಲ. ಬರಗಾಲ ಘೋಷಣೆ ಮಾಡಿದ್ದಾರೆ ಕರ್ನಾಟಕದವರು ಅಂತ ಸೆಪ್ಟೆಂಬರ್ 27ನೇ ತಾರೀಕು ಅವರೇ ಹೇಳಿದ್ದಾರೆ. ನಾನು ನಿಮ್ಗೆ ಹೇಳಿದೆ, ಬರಗಾಲ ಘೋಷಣೆ ಮಾಡುವಂತಹದ್ದು ಸಾಮಾನ್ಯವಾಗಿ ಅಕ್ಟೋಬರ್ 31ರವರೆಗೆ ಕಾಯಬೇಕು. ಇವ್ರು ಹೇಳ್ತಾರೆ ನಾವು 3 ತಿಂಗಳು ಲೇಟ್ ಮಾಡಿದೀವಿ ಅಂತ. ನಾವು ನಾರ್ಮಲ್ ಟೈಮಿಗಿಂತ 1.5 ತಿಂಗಳು ಮೊದಲು ಡಿಕ್ಲೇರ್ ಮಾಡಿದ್ದೇವೆ. ನಾವು ಡಿಕ್ಲೇರ್ ಮಾಡಿದ್ದು ಸೆಪ್ಟೆಂಬರ್ 13ನೇ ತಾರೀಕು, ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ದು ಸೆಪ್ಟೆಂಬರ್ 22ನೇ ತಾರೀಕು. ಸೊ ಡಿಕ್ಲರೇಷನ್ 1.5 ತಿಂಗಳು ವಾಡಿಕೆಗಿಂತ ಮುಂಚೆನೆ ಮುಂಜಾಗರೂಕತೆಯಿಂದ ನಾವು ಡಿಕ್ಲೇರ್ ಮಾಡಿದ್ದೇವೆ ಡ್ರೌಟ್ ಅನ್ನ. ಇಷ್ಟೂ ತಿಂಗಳು ಯಾವತ್ತೂ ಕೂಡ ವಿಳಂಬ ಆಗಿದೆ ಅಂತ ನಾವು ಭೇಟಿ ಮಾಡಿದಾಗ ಯಾವತ್ತಾದ್ರೂ ಹೇಳ್ಬೋದಾಗಿತ್ತು ಅವರು. ನಾವು ಗೃಹ ಸಚಿವರನ್ನ ಭೇಟಿ ಮಾಡಿದ್ದೇವೆ, ಪ್ರಧಾನಮಂತ್ರಿಗಳನ್ನ 2 ಬಾರಿ ಭೇಟಿ ಮಾಡಿದ್ದೇವೆ, ಹಣಕಾಸು ಸಚಿವರನ್ನ ನಾನು ಖುದ್ದಾಗಿ ಭೇಟಿ ಮಾಡಿದ್ದೇನೆ, ಹಾಗೂ ಗೃಹ ಕಾರ್ಯದರ್ಶಿ, ಕೃಷಿ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿದ್ದೇವೆ. ಯಾವತ್ತೂ ಕೂಡ ಯಾವುದೂ ತಕರಾರು ಎತ್ತದೆ, ಇಲ್ಲಿವರೆಗೂ ಒಂದೂ ಅಬ್ಜೆಕ್ಷನ್ ಹೇಳದೆ, ಇವತ್ತು ಓಟುಗಳನ್ನ ಕಸಿದುಕೊಳ್ಳಬೇಕು ಅನ್ನೋ ಒಂದೇ ಕಾರಣಕ್ಕೆ ಅನ್ಯಾಯ ಮಾಡಿ ಅದರ ಮೇಲೆ ಜನಗಳ ಕಣ್ಣಿಗೆ ಮಣ್ಣು ಎರಚತಕ್ಕಂತಹದ್ದು ಇದೆಯಲ್ಲ, ಇದು ಅನ್ಯಾಯದ ಮೇಲೆ ಗಾಯದ ಮೇಲೆ ಬರೆ ಎಳೆದ ಹಾಗೆ, ಬರೆ ಎಳೆದು ಸಾಲದಕ್ಕೆ ನಮ್ಮನ್ನೇ ಅವಮಾನಿಸುವಂತಹದ್ದು. ಯಾಕೆಂದ್ರೆ ನಮ್ಮ ಸರ್ಕಾರವನ್ನು ಅವಮಾನ ಮಾಡಿದ್ರೆ ಕರ್ನಾಟಕದ ಜನಗಳನ್ನ ಅವಮಾನ ಮಾಡ್ದಂಗೆ. ಸುಳ್ಳುಗಳ ಆಧಾರದ ಮೇಲೆ ಇವತ್ತು ಈ ಅವಮಾನದ ಸರಮಾಲೆಯನ್ನ ನಮ್ಗೆ ಒರೆಸುವಂತ, ಕನ್ನಡಿಗರಿಗೆ ಒರೆಸ್ತಕ್ಕಂತ ಪ್ರಯತ್ನವನ್ನ ಅವರು ಮಾಡ್ತಾ ಇದ್ದಾರೆ.
ಸರ್, ಒಂದು ನಿಮಿಷ ಸರ್.
ಸೊ